ಹಲೋ ಸ್ನೇಹಿತರೆ, ಇದು ಜೈ ಹನುಮಾನ್ ಟ್ರೇಡರ್ಸು, ಸೋಮೈಲಪಲ್ಲಿ, ಶ್ರೀನಿವಾಸಪುರ ತಾಲೂಕು. ಇಲ್ಲಿ ಇದು ಒಂದು ಔಷಧಿ ಅಂಗಡಿ ಶಿವಣ್ಣ ಅವ್ರದ್ದು. ಇಲ್ಲಿ ಎಲ್ಲ ವಿಧವಾದಂತಹ ಬೆಳೆಗಳಿಗೆ ಬೇಕಾದಂಥ ಉತ್ತಮವಾದಂತಹ ಔಷಧಿಗಳು ಇಲ್ಲಿ ದೊರೆಯುತ್ತೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಇದು ವಿಡಿಯೋನ ಯಾರು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಒಳ್ಳೆ ಮಾಹಿತಿ ಇದೆ, ನಮ್ಮ ರೈತರಿಗೆಲ್ಲರಿಗೂ ಅನುಕೂಲ ಆಗುತ್ತೆ. ಇಲ್ಲಿ ಯಾವ ಬಗೆಯಂಥ ಔಷಧಿಗಳು ಇದೆ ಅಂತಂದರೆ, ಇಲ್ಲಿ ನಾನು ಬ್ಲೂ ಪ್ರಿಂಟಲ್ಲಿ ಒಂದು ಮೇನ್ ಮೇನಾಗಿ ಹೇಳ್ತೀನಿ, ಮತ್ತು ಔಷಧಿಗಳೆಲ್ಲ ಒಂದು ದಿವಸ ಒಂದೊಂದೇ ಕಂಪ್ನಿದು ಹೇಳ್ತೀನಿ. ಇಲ್ಲಿ ನಾವು ಮೇಜರಾಗಿ ನೋಡೋದಾದ್ರೆ ಸಿನ್ನೆಂಟ್ ಅವ್ರದ್ದು, ಮತ್ತು ಒಲ್ಯಾಗ್ರ ಅವ್ರದ್ದು, ಮತ್ತು ಸುಮಿಟಮ್ ಅವ್ರದ್ದು, ಮತ್ತು PI ಅವ್ರದ್ದು, ಸ್ವಾಲ್ ಅವ್ರದ್ದು, ಧನುಕ ಅವ್ರದ್ದು, ಮತ್ತು BSF ಅವ್ರದ್ದು, ಬಾಯರ್ ಅವ್ರದ್ದು, ಮತ್ತು ಟ್ರಾಪಿಕಲ್ ಅವ್ರದ್ದು, ಮತ್ತು ಸುದರ್ಶನ್ ಅವ್ರದ್ದು, ಮತ್ತು ಟ್ರೈಕಾಮ್ ಅವ್ರದ್ದು, ಈ ರೀತಿ ಎಲ್ಲ ಬಗೆಯಾದಂತಹ ಔಷಧಿಗಳು ದೊರೆಯುತ್ತೆ. ಮತ್ತು ಗೊಬ್ಬರಗಳು ನೋಡೋದಾದರೆ ಯಾರ ಅವ್ರದ್ದು, ಮಾಸ್ಟರು ಒಲೆಗ್ರೋ, ಮತ್ತು ಏರಿಸ್ ಅವ್ರದ್ದು, PR ಅವ್ರದ್ದು, ಸೃಷ್ಟಿ ಅವ್ರದ್ದು, ವನಿತಾ ಅವ್ರದ್ದು, ಮತ್ತು ಕೊತ್ತಂಬರಿ ಬೀಜಗಳು ದೊರೆಯುತ್ತೆ ರೀಸನಬಲ್ ರೇಟಲ್ಲೇ. ಮತ್ತು ಇಲ್ಲಿ ಅಶೋಕ ಸೀಡ್ಸ್ ದೊರೆಯುತ್ತೆ. ಮತ್ತು ಟೊಮೊಟೊಗೆ ಬೇಕಾದಂತಹ ತಂಗೂಸು ಮೂರು ಬಗೆ ಸಿಗುತ್ತೆ. ಟೈನು ಒಂದು 6ರಿಂದ 7 ಬಗೆ ಟೈನು ಸಿಗುತ್ತೆ. ಮತ್ತು ವೈರು ಒಂದು ಮೂರು ಬಗೆ ಸಿಗುತ್ತೆ. ಜಾಸ್ತಿ ಪರ್ಚೇಸ್ ಮಾಡಿದ್ರೆ ನಾವೇ ಡೆಲಿವರಿ ಕೊಡ್ತೀವಿ. ಮತ್ತು ಕಮ್ಮಿ ಪರ್ಚೇಸ್ ಮಾಡಿದ್ರೆ ನೀವು ಬರಬೇಕು. ಟಮ್ಕಾದಲ್ಲಿ ಗೋಡನ್ ಇದೆ, ಬೇಕಾದರೆ ಅಲ್ಲಿ ಹೋಗಿ ನೀವು ಸಂಪರ್ಕಿಸ್ಬೋದು. ಇಲ್ಲಿ ಒಂದು ರೀಸನಬಲ್ ರೇಟಲ್ಲಿ ಟೈನು, ತಂಗೂಶಿ ಮತ್ತು ವೈರನ್ನು ಕೊಡ್ತಾರೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ತಂಗುಸು, ವೈರು ಮತ್ತು ಟೈನೆಲ್ಲ ಒಂದು ಹೋಲ್ಸೇಲ್ ದರದಲ್ಲಿ ಸಿಗುತ್ತೆ. ಬೇಕಾದವರು ಬಂದು ಸಂಪರ್ಕಿಸಿ. ಮತ್ತು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ. ಈ ಥರ ವಿಡಿಯೋ ಇನ್ನೂ ಮುಂತಾದ ಬರ್ತಾ ಇರುತ್ತೆ. ಆದಷ್ಟು ಶೇರ್ ಮಾಡಿ, ನಮ್ಮ ರೈತರಿಗೆ ಉಪಯೋಗ ಆಗುತ್ತೆ. Thank you and all.